ಬೆಳಿಬೇಕು ಪರಿಸ ಬೆಳು ಅಂತ ಇದ್ರೆ ಶಿವರಾಜ್ ಕುಮಾರ್ ಸಾಯೋ ವರ್ಷ ಈ ತರ ಸಾಧನೆ ಮಾಡೋರಿಗೆ ಸಾಧನೆ ಮಾಡೋದ್ರಿ ಡ್ಯೂಟಿಗೆ ಆಸೆ ಪಡ ನ ಇಷ್ಟಪಡ್ರೆ ಕೋಟಿ ಗಂಟೆ ಖರ್ಚು ಮಾಡೋಣ ಅಂತ ವ್ಯಕ್ತಿ ಶಿವರಾಜ್ ಕುಮಾರ್ ಇನ್ನೊಂದು ನಾಲ್ ವರ್ಷ ಸತ್ತ ಗೊತ್ತು ಧ್ರುವ ಸೋಂಟು ವರ್ಷ ದರ್ಶನ್ ಸರ್ ದರ್ಶನ್ ಸಹದ ಯಾರೋ ದರ್ಶನ್ ಸರ್ ಇನ್ನೊಂದ್ ಆರು ವರ್ಷ ಕ್ರೇಜ್ ಇರುತ್ತೆ ಅವ್ರ ಮೂರ್ ದಿನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕಂಡು ಗದಿರಿ ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲಾ ಮಾಡಿ ನಿನ್ನಿಂದ ಐದು ಗಂಟೆ ತಗೊಂಡಿದ್ದೀನಿಗ ರೆಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ ಇಲ್ಲ ಒಂದ್ ಹುಡುಗಿ ನೇಮ ಮಾಡ್ಬಿಟ್ಟೆ ಮರ್ತ ಬಿಡ್ಬೇಕು ಅದು ಆಗ್ತಿಲ್ಲ ನಮ್ಗೆ ಇನ್ನು ಎರಡು ಮೂರ್ಮಾ ಏ ಆಗ್ಬೇಕು ಮೂರ್ ಸಿನಿಮಾ ಅಲ್ಲ ಐವತ್ತು ಸಿನ್ಮಾ ಇಲ್ಲ ಕನ್ಸಿದೆ ಕನ್ಸಿಗೆ ತುಂಬ ಪಾಪ ಇದೇನ್ ನಮ್ ದುಡ್ಡು ಕೇಳಿದಾರೆ ಇದು ಒಳ್ಳೆ ಪ್ರಾಣಿ ಇದು ಅವ ಅವೆಲ್ಲ ನನಗೆ ಒಂದೇ ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಂಟ್ ಕೇಳಂಗೂ ಹೋಗಲ್ಲ ಗೌರವ ಅದೇನ ಮಾಡ್ತಾರೆ ನೀವಿಬ್ರು ಬೆಳಿಬೇಕು ಅಂತ ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು ಶಿವರಾಜ್ ಕುಮಾರ್ ಸಾಯ ವರ್ಷ ಈ ತರ ಸಾಧನೆ ಮಾಡೋರಿಗೆ ಆಸೆ ಪಡೋಣ ಇಷ್ಟಪಟ್ಟರೆ ಕೋಟಿ ಗಂಟೆ ಖರ್ಚು ಮಾಡೋಣ ಶಿವರಾಜ್ ಕುಮಾರ್ ಆರು ವರ್ಷ ಸತ್ತ ಗೊತ್ತು ಧ್ರುವ ಸೋರ್ ಎಂಟು ವರ್ಷ ದರ್ಶನ್ ಸರ್ ದರ್ಶನ್ ಸಹೋದ ಯಾರ ದನ್ ಸಾವಿರ ಆರು ವರ್ಷ ಕ್ರೇಜ್ ಇರುತ್ತೆ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕಂಡು ಗದಿರಿ ನಾನು ಅದ್ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನೆನ್ನಿಂದ ಐದು ಗಂಟೆ ತಗಡಿಯೋಕ್ ಶಕ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ ಇಲ್ಲ ಒಂದು ಹುಡುಗ ನೇ ಮಾಡ್ಬಿಟ್ರೆ ಕೊಡ್ತೀರಿ ಮರ್ತು ಬಿಡ್ಬೇಕು ನನ್ ಆಗ್ತಿಲ್ಲ ನನ್ಗಿನ್ನೂ ಎರಡ್ ಮೂರ್ ಸಿನಿಮಾ ಏರೋ ಆಗ್ಬೇಕು ಮೂರ್ ಸಿನಿಮಾ ಅಲ್ಲ ಐವತ್ತು ಸಿನ್ಮಾ ಇರೋ ಕನ್ಸಿದೆ ಕನ್ಸಿಗೆ ತುಂಬಾ ಕೋಪ ಇದೆ ದುಡ್ಡು ಕೇಳಿದಾರೀ ಇದು ಒಳ್ಳೆ ಪ್ರಾಣಿ ಇದು ಈಗ ಅವೆಲ್ಲ ನನಗೆ ಒಂದೇ ನನಗೆ ಈ ಕೆಟ್ಟ ಮಾತುಗಳು ಪತ್ ಪಾಂಟ್ರ್ ಕೇಳಂಗೂ ಆಗಲ್ಲ ಗೌರವ ನೀವಿಬ್ರು ಟಿವಿ ಸಿನಿಮಾ ಜಗತ್ತಿನ ಕ್ಷಣ